Hello everyone and welcome back to Knotty Threadz. ಇವತ್ತಿನ ಡಿಸೈನ್ Single ಕಲರಲ್ಲಿ ಮಾಡ್ತಾ ಇದ್ದೀನಿ ಆ್ಯಂಡ್ ಇದಕ್ಕೆ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥದ್ದು ನೀಡಲ್ ನಂಬರ್ ಟೆನ್, ಹಾಗೆ ಲೇಸ್ನ ರೆಡಿ ಇಟ್ಕೊಂಡಿದ್ದೀನಿ ಆ್ಯಂಡ್ ಆರು ಎಳೆ ದಾರ ಇದೆ. ಒಂದು ರೀಲಲ್ಲಿ ಮೂರು ಎಳೆ ಇದೆ, ಇನ್ನೊಂದು ರೀಲಲ್ಲಿ ಮೂರು ಎಳೆ ಇದೆ. ಸೊ ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಕೂಡ ಅಷ್ಟೇ ಯಾರೋ ಒಬ್ಬರು ರಿಕ್ವೆಸ್ಟ್ ಮಾಡಿದ್ರು, ಸೊ ಅದನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ಗೆ ನಾವಿಲ್ಲಿ ಗಂಟನ್ನು ಫಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಗಂಟನ್ನು ಫಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಚೈನು ಅದೆಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಅದ್ರ ಪಕ್ಕದಲ್ಲಿ ಒಂದೇ ಒಂದು Single ಕ್ರೋಶೆನ ಹಾಕೋಬೇಕು. ಮತ್ತೆ ಒಂದು ಚೈನ್, ಒಂದು Single ಕ್ರೋಶೆ. ಸೊ ಇದು ಒಂದೇ ಸ್ಟೆಪ್ಪಲ್ಲಿ ಫಿನಿಶ್ ಆಗುವಂತಹ ಡಿಸೈನ್. ಇದಕ್ಕೆ ನಾನು ಯಾವುದೇ ರೀತಿಯಾಗಿರುವಂತಹ ಬೀಡ್ಸು ಆಗಲಿ ಕುಚ್ಚಾಗಲಿ ಯೂಸ್ ಮಾಡ್ತಾ ಇಲ್ಲ. ಸೊ ಇವಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಚೈನು. ಈ ಐದು ಚೈನ್ ಆದಮೇಲೆ ತಿರ್ಗಾ ಹತ್ತು ಚೈನು ಕಂಟಿನ್ಯೂ ಮಾಡಬೇಕು. ಸೊ ನಾನು ಯಾಕೆ ಫೈವ್ ಪ್ಲಸ್ ಟೆನ್ ಅಂತ ಇದ್ದೀನಿ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಟೋಟಲ್ ಆಗಿ ನಾನು ಫಿಫ್ಟೀನ್ ಚೈನ್ಸ್ನ ಹಾಕೋತಿದ್ದೀನಿ. ಸೊ ಇಲ್ಲಿ ನೋಡಿ, ಫಿಫ್ಟೀನ್ ಚೈನ್ಸ್ ಆಗಿದೆ. ಇವಾಗ ನಾವು ಪ್ರತಿ ಒಂದು ಚೈನ್ ಅಂದರೆ ಒಂದು ಚೈನ್ ಒಳಗಡೆ ಹೋಗಿ ಒಂದು ಲೂಪ್ನ ಎಳೆದು ಆಚೆ ಬರಬೇಕು, ಮತ್ತೆ ಎರಡನೇ ಚೈನ್ ಒಳಗಡೆ ಹೋಗಿ ಒಂದು ಲೂಪ್ನ ಎಳ್ಕೊಂಡು ಆಚೆ ಬರಬೇಕು. ಇದೇ ರೀತಿ ಹತ್ತು ಲೂಪ್ ಬರೋವರೆಗೂ ಮಾಡಬೇಕು. ಸೊ ಪ್ರತಿ ಸತಿ ಒಂದು ಚೈನಲ್ಲಿ ಇನ್ಸರ್ಟ್ ಮಾಡಿಬಿಟ್ಟು ಹುಕ್ನ ಲೂಪನ್ನ ಎಳ್ಕೊಂಡು ಹೊರಗಡೆ ಬಂದಾಗ ನೀಡಲ್ ಮೇಲೆ ಒಂದೊಂದು ಲೂಪ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಹತ್ತು ಲೂಪ್ ಬರೋವರೆಗೂ ಮಾಡ್ತಾ ಹೋಗಬೇಕು. ಸ್ವಲ್ಪ ನಿಮಗೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೆ ಟ್ರಿಕ್ಕಿ ಅನ್ನಿಸ್ಬೋದು, ಬಟ್ ಒಂದು ಸತಿ ಮಾಡಿಬಿಟ್ರೆ ನಿಮಗೆ ಆ ನ್ಯಾಕ್ ಗೊತ್ತಾಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿರುವಂತಹ ಟೆನ್ ಚೈನ್ಸ್ ಮಾತ್ರನೇ ಯೂಸ್ ಆಗುತ್ತೆ. ನಾವು ಸ್ಟಾರ್ಟಿಂಗಲ್ಲಿ ಫೈವ್ ಚೈನ್ಸ್ ಹಾಕಿದ್ವಲ್ಲ, ಸೊ ಆ ಫೈವ್ ಚೈನ್ಸು ಏನು ಯೂಸ್ ಆಗಲ್ಲ, ಅದು ಹಾಗೆ ಇರುತ್ತೆ. ಸೊ ಟೆನ್ ಲೂಪ್ಸ್ ಬರೋವರೆಗೂ ಅಂದರೆ ಒಂದು ಚೈನ್ ಒಳಗಡೆ ಒಂದೇ ಒಂದು ಸತಿ ಹೋಗಬೇಕು. ಸೊ ಈ ರೀತಿ ನೋಡಿ ಟೆನ್ ಲೂಪ್ಸ್ ನೀಡಲ್ ಮೇಲೆ ಇರಬೇಕು. ಸೊ ಈ ಟೆನ್ ಲೂಪ್ಸ್ ನೀಡಲ್ ಮೇಲೆ ಬಂತು ಅಂದರೆ ಇವಾಗ ಮತ್ತೆ ಸೂಜಿಗೆ ದಾರ ಸುತ್ತಕೊಂಡು ಈ ರೀತಿ ಆ ಹತ್ತು ಲೂಪ್ ಒಳಗಡೆಯಿಂದನೂ ಇದನ್ನ ಎಳ್ಕೋಬೇಕು ಈ ರೀತಿ ನಿಧಾನವಾಗಿ. ಸೊ ಎಳ್ಕೊಂಡಾಗ ನಮಗೆ ಈ ಥರ ಕಾಣುತ್ತೆ. ಒಂದು ಚೈನ್ ಹಾಕಿ ಅದನ್ನು ಲಾಕ್ ಮಾಡ್ಕೋಬೇಕು. ಆ್ಯಂಡ್ ಲಾಸ್ಟ್ ಅಂದರೆ ಈ ಕಡೆಯಿಂದ ಕೌಂಟ್ ಮಾಡಿದ್ರೆ ಆರನೇ ಚೈನ್ ಇರುತ್ತಲ್ವಾ, ಆ ಆರನೇ ಚೈನ್ಗೆನೆ ಒಂದು Single ಕ್ರೋಶನ ಹಾಕ್ಕೊಂಡು ಫಿಕ್ಸ್ ಮಾಡ್ಕೋಬೇಕು ಈ ರೀತಿ.
ಸೊ ಇದು ಬಂದು ಒಂದು ಪೆಟಲ್ ಆಯಿತು. ಇವಾಗ ಇದೇ ಥರ ಇನ್ನೂ ಎರಡು ಪೆಟಲ್ ಮಾಡಬೇಕು. ಸೊ ಈ ರೀತಿ ಪೆಟಲ್ ಮಾಡೋದಕ್ಕೆ ಬರೀ ಹತ್ತು ಚೈನ್ ಹಾಕ್ಕೊಂಡ್ರೆ ಸಾಕು. ಸ್ಟಾರ್ಟಿಂಗಲ್ಲಿ ನಾವು ಐದು ಚೈನ್ ಹಾಕೊಂಡಿದ್ದೀವಿ, ಅದು ಸ್ವಲ್ಪ ಲೆಂತ್ ಕೊಡಲಿ ಡಿಸೈನ್ಗೆ ಅಂತ. ಸೊ ಮತ್ತೆ ಇಲ್ಲಿ ಟೆನ್ ಚೈನ್ಸ್ ಹಾಕ್ಕೊಂಡು ಆಲ್ರೆಡಿ ನೋಡಿ ನೀಡಲ್ ಮೇಲೆ ನಮಗೆ ಒಂದು ಲೂಪ್ ಇರತ್ತಲ್ವಾ, ಸೊ ಫಸ್ಟ್ ಚೈನ್ನ ಬಿಟ್ಬಿಡಿ, ಸೆಕೆಂಡ್ ಚೈನಿಂದ ಒಂದೊಂದು ಲೂಪ್ನ ಈ ರೀತಿ ಎಳ್ಕೊಂಡು ಲಾಸ್ಟ್ ಚೈನ್ವರೆಗೂ ಮಾಡ್ತಾ ಹೋಗಬೇಕು. ಸೊ ಪ್ರತಿ ಒಂದು ಚೈನಲ್ಲೂ ಒಂದ್ಸತಿ ಸೂಜಿನ ಹಾಕ್ಬಿಟ್ಟು ಈ ದಾರಾನ ಎಳ್ಕೊಂಡು ಹೊರಗಡೆಗೆ ಬರಬೇಕು. ಈ ರೀತಿ ಟೆನ್ ಲೂಪ್ಸ್ ಬರೋವರೆಗೂ ಕಂಟಿನ್ಯೂ ಮಾಡಿ. ಸೊ ತುಂಬ ಇಂಟ್ರೆಸ್ಟಿಂಗ್ ಡಿಸೈನ್ ಇದು. ನೀವು Single ಕಲರ್ ಸ್ಯಾರೀಸ್ಗೆ ಯಾವ ಥರ ಡಿಸೈನ್ ಹಾಕಬೇಕು ಅಂತ ಕನ್ಫ್ಯೂಸ್ಡ್ ಆಗಿದ್ದಾಗ ಈ ಥರ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಪ್ರತಿ ಸತಿ ಒಂದು ಚೈನಲ್ಲಿ ನೀಡಲ್ನ ಹಾಕಿ ಒಂದು ಲೂಪ್ನ ಎಳ್ಕೊಂಡು ಹೊರಗಡೆ ಬರೋದು. ನಾನು ಬೇಕು ಅಂತಾನೆ ವಿಡಿಯೋ ಸ್ಪೀಡ್ ಮಾಡಿಲ್ಲ. ಒಬ್ಬೊಬ್ರಿಗೆ ಒಂದ್ಸತಿ ನೋಡಿದ್ರೆ ಟಕ್ಕಂತ ಗೊತ್ತಾಗಲ್ಲ, ಸೊ ಅಂಥವ್ರಿಗೆ ಸ್ಲೋ ಆಗೇ ಇರಲಿ ಅಂತ ನಾನು ವಿಡಿಯೋನ ನಾರ್ಮಲ್ ಸ್ಪೀಡಲ್ಲೇ ಇಟ್ಟಿದ್ದೀನಿ. ಸೊ ನೋಡಿ, ಟೆನ್ ಲೂಪ್ಸ್ ಆದಮೇಲೆ ಜಸ್ಟ್ ಎಲ್ಲ ಎಲ್ಲದ್ರಿಂದನೂ ಒಂದು ಲೂಪ್ನ ಪಾಸ್ ಮಾಡ್ಕೋಬೇಕು. ಸೊ ಪಾಸ್ ಮಾಡುವಾಗ ಒಂದು ಸ್ವಲ್ಪ ದಾರ ಈ ರೀತಿ ಬೆರಳಲ್ಲಿ ಎಳೆದಿಟ್ಕೊಂಡು ಪಾಸ್ ಮಾಡಿಕೊಂಡ್ರೆ ನೀಟಾಗಿ ಬಂದ್ಬಿಡತ್ತೆ ಈ ಥರ. ಇಷ್ಟಾದಮೇಲೆ ಒಂದು ಚೈನ್ ಹಾಕ್ಕೊಂಡು ಇದನ್ನು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದಾದ್ಮೇಲೆ ಅದೇ ಸಿಕ್ಸ್ತ್ ಚೈನ್ ಒಳಗಡೆನೆ ಒಂದು Single ಕ್ರೋಶೆನ ಮಾಡ್ಕೋಬೇಕು. ಸೇಮ್ ನಾವು ಲಾಸ್ಟ್ ಟೈಮ್ ಎಲ್ಲಿ Single ಕ್ರೋಶೆ ಮಾಡಿ ಪೆಟಲ್ನ ಫಿಕ್ಸ್ ಮಾಡಿದ್ವಿ ಅಲ್ಲ, ಅದೇ ಸ್ಪೇಸಲ್ಲೇ ಫಿಕ್ಸ್ ಮಾಡಬೇಕು. ಸೊ ನೆಕ್ಸ್ಟು ಮತ್ತೆ ten chains. So three three petals ಹಾಕಬೇಕು ಒಂದು ಜಾಗದಲ್ಲಿ. ನೀವು ಇದು ಈ ಪೆಟಲ್ ಸೈಜ್ ಇನ್ನೂ ದೊಡ್ಡದಾಗಬೇಕು ಅಂದರೆ ನೀವು ಹನ್ನೆರಡು ಆರ್ ಹದಿನೈದು ಚೈನಲ್ಲಿ ಕೂಡ ಮಾಡ್ಬೋದು. ಬಟ್ ಹಾಕೋದು ತುಂಬ ಕಷ್ಟ ಆಗ್ಬಿಡತ್ತೆ, ಯಾಕಂದರೆ ಹತ್ತು ಲೂಪನ್ನ ನಾವು ನೀಡಲ್ಗೆ ನೀಡಲ್ ಮೇಲೇ ಬರೋ ಥರ ಹಾಕಬೇಕಲ್ವಾ. ಸೊ ಹದಿನೈದು ಚೈನ್ ಹಾಕಿದಾಗ ಹದಿನೈದು ಲೂಪು ಮಾಡಬೇಕು. ಸೊ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಅದಕ್ಕೆ ನಾನು ಟೆನ್ಗೆನೆ ಸ್ಟಾಪ್ ಮಾಡಿದ್ದೀನಿ. ಟೆನ್ ಲೂಪ್ಸ್ ಅಂದರೆ it is easily doable, ಜಾಸ್ತಿ ಸರ್ಕಸ್ ಏನಾಗಲ್ಲ. ಬಟ್ ಫಸ್ಟ್ ಟೈಮ್ ನೀವು ಟ್ರೈ ಮಾಡ್ತಾ ಇರುವಾಗ ಸ್ವಲ್ಪ ಅಷ್ಟೊಂದು ನೀಟಾಗಿ ಬರಲಿಕ್ಕಿಲ್ಲ. ಬಟ್ ಅದೇ ನೀವು ಸೆಕೆಂಡ್ ಫ್ಲ ಪೆಟಲ್ ಟ್ರೈ ಮಾಡಿದಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡತ್ತೆ. ಸೊ ಥರ್ಡ್ ಪೆಟಲ್ ಕೂಡ ಅಷ್ಟೇ, ಎಕ್ಸಾಕ್ಟ್ಲಿ ಸೇಮ್ ವೇ, ಏನೂ ಡಿಫ್ರೆನ್ಸ್ ಇಲ್ಲ. ಪ್ರತಿ ಒಂದು ಲೂಪಲ್ಲೂ ಒಂದೊಂದು ಚೈನ್ನ, ಪ್ರತಿ ಒಂದು ಚೈನಲ್ಲೂ ಸಾರಿ ಒಂದೊಂದು ಲೂಪ್ನ ಎಳ್ಕೊಂಡು ಆಚೆ ಬರಬೇಕು.
ಲಾಸ್ಟ್ ಚೈನಲ್ಲಿ ಕೂಡ ಹೋಗಿ ನಾನು ಲೂಪ್ನ ಎಳ್ಕೊಂಡು ಆಚೆ ಬರ್ತಾ ಇದ್ದೀನಿ. ಸೊ ಇಷ್ಟು ಆದಮೇಲೆ ನೋಡಿ ಈ ಹತ್ತು ಲೂಪಲ್ಲಿ ದಾರಾನ ಪಾಸ್ ಮಾಡ್ಕೋಬೇಕು. ಸೊ ಸ್ವಲ್ಪ ಈ ಥರ ಬೆರಳಿಂದ ದಾರಾನ ಎಳೆದಿಟ್ಕೋಬೇಕು, ಇಲ್ಲಾಂದರೆ ಪಾಸ್ ಮಾಡುವಾಗ ತುಂಬ ಕಷ್ಟ ಆಗುತ್ತೆ. ಸೊ ಈ ರೀತಿ ಒಂದೇ ಸ್ಟ್ರೆಚ್ಚಲ್ಲಿನೇ ಕಂಪ್ಲೀಟಾಗಿ ಪಾಸ್ ಆಗಿಬಿಡತ್ತೆ ನಾವು ದಾರ ಎಳೆದಿಟ್ಕೊಂಡಾಗ. ಇಷ್ಟು ಹಾಕಿದಾದ್ಮೇಲೆ ಮತ್ತೆ ಸೇಮ್ ಒಂದು ಚೈನ್ ಹಾಕಿ ಲಾಕ್ ಮಾಡಿ ಆ್ಯಂಡ್ ಆಗಲೇ Single ಕ್ರೋಶೆ ಹಾಕಿರುವಂತಹ ಜಾಗದಲ್ಲೇ Single ಕ್ರೋಶೆ ಮಾಡ್ಕೊಳ್ಳಿ. ಸೊ ಇವಾಗ ಏನಾಯಿತು, one two three petals ready ಆಯಿತು. ಇವಾಗ ಐದು ಚೈನ್ ಹಾಕ್ಕೊಳ್ಳೋಣ. ಐದು ಚೈನ್ ಹಾಕ್ಕೊಂಡು ಅದೊಂಥರ ವಿ ಶೇಪಲ್ಲಿ ಕೂರಬೇಕು ಈ ಡಿಸೈನು. ಸೊ ನಮಗೆ ಎಷ್ಟು ಡಿಸ್ಟೆನ್ಸ್ ಬೇಕಾಗತ್ತೋ ನೀವು ನೋಡ್ಕೊಳ್ಳಿ, ಆ ಡಿಸ್ಟೆನ್ಸ್ಗೆ ಒಂದೇ ಒಂದು Single ಕ್ರೋಶೆನ ಮಾಡ್ಕೊಳ್ಳಿ. So throughout the sari ನೀವು ಇದೇ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಇದು ನಿಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ಬೇಕೋ ಅಷ್ಟು ಡಿಸ್ಟೆನ್ಸಲ್ಲಿ ಮಾಡ್ಕೊಂಡು ಹೋಗ್ಬೋದು. ಸೊ ಮತ್ತೆ ಒಂದು ಚೈನ್ ಹಾಕಿ ಒಂದು Single ಕ್ರೋಶೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ದೂರ ಇದ್ರೇ ಇದು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಹತ್ರ ಹತ್ರ ಮಾಡಿಬಿಟ್ರೆ ಓವರ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಡಿಸ್ಟೆನ್ಸಲ್ಲೇ ಹಾಕ್ತಾ ಇದ್ದೀನಿ. ಸೊ ಪ್ರತಿ ಸತಿ ಒಂದು ಚೈನು ಒಂದು Single ಕ್ರೋಶೆ ನಿಮಗೆ ಯಾವ ಡಿಸ್ಟೆನ್ಸ್ವರೆಗೂ ಬೇಕೋ ಆ ಡಿಸ್ಟೆನ್ಸ್ವರೆಗೂ ಹಾಕ್ಕೊಂಡು ತಿರ್ಗಾ five chains plus ten chains and ಪೆಟಲ್ನ ಶುರು ಮಾಡಬೇಕು. ಸೊ ಸೆಂಟರಲ್ಲಿ ಸೊ ಈ ಮೂರು ಪೆಟಲ್ ಸೆಂಟರಲ್ಲಿ ಒಂದು ಹೋಲ್ ಥರ ಫಾರ್ಮ್ ಆಗಿರುತ್ತಲ್ವ, ನಾನು ನ್ಯಾಚುರಲ್ ಆಗಿ ಕಾಣಿಸ್ಲಿ ಅಂತ ಅದೇ ರೀತಿ ಬಿಟ್ಟಿದ್ದೀನಿ. ನೀವು ಬೇಕು ಅಂದರೆ ಅಲ್ಲಿಗೆ ಒಂದು ಕುಂದನ್ನು ಅಥವಾ ಒಂದು ಸ್ಟೋನ್ ಏನಾದರೂ ಅಂಟಿಸ್ಕೋಬೋದು, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ನಾನು ಮತ್ತೆ ಫೈವ್ ಚೈನ್ಸ್ ಹಾಕ್ತಿದ್ದೀನಿ. ಫೈವ್ ಚೈನ್ಸ್ ಹಾಕಿದಾದ್ಮೇಲೆ ಪ್ಲಸ್ ಟೆನ್ ಚೈನ್ಸ್. ಸೊ ತುಂಬ ಅಂದರೆ Single ಕಲರ್ ಸ್ಯಾರೀಸ್ಗೆ ಸಖತ್ತಾಗಿ ಕಾಣುತ್ತೆ ಈ ಡಿಸೈನು. ಇದಕ್ಕೆ ನೋಡಿ ಕುಚ್ಚು ಕೂಡ ಬೇಡ. ನಿಮಗೆ ಇದು ಲೆಂತ್ ತುಂಬ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಇನ್ಸ್ಟೆಡ್ ಆಫ್ ಫೈವ್ ಚೈನ್ಸ್ ಆ ನಂಬರ್ ಆಫ್ ಚೈನ್ಸ್ನ ಕಮ್ಮಿ ಮಾಡ್ಕೋಬೋದು ನೀವು. ಸೊ ನಿಮಗೆ ಯಾವ ರೀತಿ ಚೇಂಜಸ್ ಬೇಕೋ ಆ ರೀತಿ ಚೇಂಜಸ್ನ ನೀವು ಮಾಡ್ಕೊಳ್ಳಿ. ಅವ್ರು ಕಳಿಸಿರುವಂತಹ ಫೋಟೋ ಅಲ್ಲಿ ಇದೇ ರೀತಿಯಾಗಿ ಇದ್ದಿದ್ದು, ಸೊ ಹಾಗಾಗಿ ನಾನು ಅಷ್ಟೇ ಕೌಂಟಲ್ಲಿ ಮಾಡಿರೋದು. ಬಟ್ ನನಗೂ ಅನ್ನಿಸ್ತು ಸ್ವಲ್ಪ, ಅಂದರೆ ಸಿಲ್ಕ್ ಥ್ರೆಡ್ ನಾವು ಯೂಸ್ ಮಾಡ್ತೀವಲ್ವಾ, ಆ ಸಿಲ್ಕ್ ಥ್ರೆಡ್ಗೆ ಅಷ್ಟೊಂದು ಸ್ಟ್ರೆಂಗ್ತ್ ಇರಲ್ಲ, ಸಾಫ್ಟ್ ಆಗಿರುತ್ತೆ, ಸೊ ಸ್ಟಿಫ್ ಆಗಿ ನಿಂತ್ಕೊಳ್ಳಲ್ಲ. ಹಾಗಾಗಿ ಅದು ಫೈವ್ ಚೈನ್ಸ್ ಜಾಸ್ತಿ ಆಯಿತು ಅನ್ನಿಸ್ತು. ನೀವು ಇದೇ ಡಿಸೈನ್ನ ಕಮಲ್ ಕಡಾಯಿ ಥ್ರೆಡಲ್ಲಿ ಮಾಡಿದ್ರೆ ಸ್ವಲ್ಪ ಸ್ಟಿಫಾಗಿ ಕಾಣಿಸುತ್ತೆ ಆ್ಯಂಡ್ ಐದು ಚೈನ್ ಆರಾಮಾಗಿ ಹಾಕ್ಬೋದು. ಬಟ್ ಇದಕ್ಕೆ ನೀವು ಕಾಟನ್ ಸ್ಯಾರೀಸ್ಗೆ ಕಾಟನ್ ಥ್ರೆಡಲ್ಲಿ ಕೂಡ ಮಾಡ್ಬೋದು. ಕಾಟನ್ ಥ್ರೆಡಲ್ಲಿ ಮಾಡಿದಾಗೂ ಕೂಡ ಅಷ್ಟೇ ತುಂಬ ಸ್ಟಿಫ್ ಆಗಿ ನೀಟಾಗಿ ಕೂತ್ಕೊಳ್ಳುತ್ತೆ.
ಸೊ ಇದೇ ರೀತಿ ಸೀರೆ ಕೊನೆವರೆಗೂ ಮಾಡ್ಕೊಂಡು ಹೋದರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ನೀವು ಬೇಕು ಅಂದರೆ ಸೆಂಟ್ರಲ್ಲಿ ಒಂದೊಂದು ಕುಚ್ಚು ಕೂಡ ಆ್ಯಡ್ ಮಾಡ್ಬೋದು. ನಾವು ಒಂದು ಚೈನ್ ಹಾಕಿರ್ತೀವಲ್ವಾ, ಒಂದು ಚೈನು ಒಂದು Single ಕ್ರೋಶೆ ಹಾಕೊಂಬಂದ್ವಿಯಲ್ಲ, ಅದರ ಬದಲು ಒಂದು ಟೂ ಚೈನ್ ಗ್ಯಾಪ್ ಮಾಡಿಕೊಂಡ್ರೆ ನಿಮಗೆ ಆ ಗ್ಯಾಪಲ್ಲಿ ಕುಚ್ಚು ಬೇಕೇ ಬೇಕು ಅನ್ನೋರು ಆ ಗ್ಯಾಪಲ್ಲಿ ಕುಚ್ಚು ಕೂಡ ಹಾಕ್ಕೋಬೋದು. ಸೊ ನೋಡಿ, ಇದು ಫಸ್ಟ್ ಪೆಟಲ್ ಹಾಕಿದ್ದೀನಿ. ಸೇಮ್ ವೇ ನಾನು ಇನ್ನೆರಡು ಪೆಟಲ್ ಕೂಡ ಹಾಕಿ ಮುಗಿಸ್ತೀನಿ. ಆ್ಯಂಡ್ ಕ್ರೋಶೆ ಕಲಿ ಬರದೇ ಇರೋರು ಯಾರಾದರೂ ವಿಡಿಯೋನ ನೋಡಿ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಾಪ್ ನಂಬರ್ ಮೆನ್ಷನ್ ಆಗಿದೆ. ಆನ್ಲೈನ್ ಕೋರ್ಸಸ್ ಇದೆ. ನಮ್ಮ ಆ್ಯಪ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಬಟ್ ಈ ಆ್ಯಪ್ ಇರೋದು only for Android users. App install ಮಾಡ್ಕೊಂಡಿದ್ದ ತಕ್ಷಣ ನಿಮಗೆ ಒಂದಷ್ಟು ಫ್ರೀ ಕೋರ್ಸಸ್ ಕಾಣಿಸುತ್ತೆ. ಅದಕ್ಕೆ ಎನ್ರೋಲ್ ಆಗಿ ಖಂಡಿತ ನಿಮಗೆ ಈ ಕೋರ್ಸಸ್ಸು ಒಂದಿಲ್ಲ ಒಂದು ರೀತಿ ಹೆಲ್ಪ್ ಆಗೇ ಆಗುತ್ತೆ. ಕೋರ್ಸಸ್ ಎಲ್ಲ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. And crochet, shuttle tatting, aari work ಕಲಿ ಕಲಿಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ವಾಟ್ಸ್ಯಾಪ್ ಮಾಡಿ. ಎಲ್ಲ ಕೋರ್ಸಸ್ಸು ಆನ್ಲೈನ್ ಇದೆ. ನಾವು ಹೇಗೆ ಡಿಸೈನ್ ಮಾಡಿದ್ದೀವಿ ಕೋರ್ಸಸ್ಸು ಅಂದರೆ, ನೀವು ವರ್ಕಿಂಗ್ ಪ್ರೊಫೆಷ್ನಲ್ ಆಗಿರ್ಬೋದು ಅಥವಾ ಹೌಸ್ ವೈಫ್ ಆಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ನೀವು ಕಂಪ್ಲೀಟ್ಲಿ ಅಂದರೆ ಸ್ಟ್ರೆಸ್ ಫ್ರೀ ಲರ್ನಿಂಗ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾಗಿರುವಂಥ ಫಿಕ್ಸ್ಡ್ ಟೈಮಿಂಗ್ ಆಗಲಿ, ಫಿಕ್ಸ್ಡ್ ಡ್ಯೂರೇಷನ್ ಆಗಲಿ ಇದು ಯಾವುದೂ ಇಲ್ಲ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಲಾಗಿನ್ ಮಾಡಿಕೊಂಡು ನೀವು ಕೋರ್ಸ್ನ ಫಿನಿಶ್ ಮಾಡ್ಕೋಬೋದು. ಅಷ್ಟು ಫ್ಲೆಕ್ಸಿಬಲ್ ಇದೆ ನಮ್ಮ ಲರ್ನಿಂಗ್ ಮಾಡೆಲ್. ಸೊ ನೀವು ಫ್ರೀ ಟೈಮ್ನ ಇನ್ವೆಸ್ಟ್ ಮಾಡಿಕೊಂಡು ನೀವು ಮನೆಯಲ್ಲೇ ಕುತ್ಕೊಂಡು ಯಾವ ನಿಮ್ಮದು ಕೋರ್ಸಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಅದನ್ನು ನೀವು ಕಲ್ತ್ಕೋಬೋದು ಆರಾಮಾಗಿ. ಕಲ್ತ ಮೇಲೆ what next ಅಂತೀರಾ? ನೀವು ಕಲ್ತ್ಕೊಂಡ್ಮೇಲೆ ಮನೆಯಿಂದನೇ ಏನಾದರೂ ಒಂದು ಸ್ಮಾಲ್ ಟೈಮ್ ಆರ್ಡರ್ಸ್ ತೊಗೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನಿಮಗೆ ಬೇರೆಯವ್ರಿಗೆ ಹೇಳ್ಕೊಡೋಕೆ ಇಂಟ್ರೆಸ್ಟ್ ಇದ್ದರೆ ಅದು ಕೂಡ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಇಲ್ಲ ನಿಮಗೆ ಅದೆಲ್ಲ ಏನು ಬೇಡ ಅಂದರೆ ನಿಮ್ಮ ಕೊನೆಗೆ ನಿಮ್ಮ ಬ್ಲೌಸಸ್ಗೆ ಅಥವಾ ನಿಮ್ಮ ಸೀರೆಗೇನೆ ಕುಚ್ಚು ಹಾಕ್ಕೊಂಡು ನೀವು ದುಡ್ಡನ್ನು ಉಳಿಸ್ಬೋದು. ಸೊ ಆಪರ್ಚುನಿಟೀಸ್ ಅಂತೂ ಬೇಕಾದಷ್ಟಿದೆ. ನೀವು ಕಲಿಯೋಕೆ ಮನ್ಸು ಮಾಡಬೇಕಷ್ಟೆ. ಮನಸ್ಸಿದ್ದಲ್ಲಿ ಮಾರ್ಗ ಅಂತಾರಲ್ಲ, ಸೊ ಹಾಗೆ ತುಂಬ ಜನ ಕಲಿತು ಈ ಕಲೆನ ಮನೆಯಲ್ಲೇ ಕೂತ್ಕೊಂಡು ದುಡಿತಾ ಇದ್ದಾರೆ. ಸೊ ನೀವು ಕೂಡ ಮಾಡ್ಬೋದು. ಇಂಪಾಸಿಬಲ್ ಅನ್ನೋದು ಯಾವುದೂ ಇಲ್ಲ ನಿಮಗೆ. ಡೆಫಿನೆಟ್ಲಿ ಅಂದರೆ ಫಸ್ಟ್ ಆಫ್ ಆಲ್ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇದ್ರೇ ಅದು ಕಲಿಯೋದಕ್ಕೆ ಸಾಧ್ಯ. ಇಂಟ್ರೆಸ್ಟ್ ಇಲ್ಲ ಅಂದರೆ ಡೆಫಿನೆಟ್ಲಿ ಸಾಧ್ಯ ಇಲ್ಲ. ಸೊ ನೋಡಿ, ನಿಮಗೆ ಶಟಲ್ ಟ್ಯಾಟಿಂಗ್, ಆರಿ ವರ್ಕ್ ಈ ಥರ ಏನಾದರೂ ಮನೇಲೇ ಕುತ್ಕೊಂಡು ಕಲಿಬೇಕು ಅನ್ನೋದಾದರೆ ನನಗೆ ಥ್ರೂ ವಾಟ್ಸ್ಯಾಪ್ ನೀವು ರೀಚ್ ಆಗ್ಬೋದು. ನಾನು ಎಲ್ಲ ಮಾಹಿತಿನೂ ನಿಮಗೆ ಶೇರ್ ಮಾಡ್ತೀನಿ.
ಸೊ ಈ thirty days thirty new ಡಿಸೈನ್ಸ್ದು series almost ten designs reach ಆಗಿದೆ. ಹೇಗೆ ಅನ್ನಿಸ್ತಾ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸುಮಾರು ಒಂದು ಟೂ ತ್ರೀ ಡೇಸಿಂದ ನಿಮ್ಮ ಯಾರ ಕಾಮೆಂಟ್ಸ್ಗೂ ನನಗೆ ರಿಪ್ಲೈ ಮಾಡೋದಕ್ಕಾಗ್ತಾ ಇಲ್ಲ, ಯಾಕಂದರೆ ಲೈವ್ ಕ್ಲಾಸಸ್ ನಡೀತಾ ಇದೆ ಆ್ಯಂಡ್ ಸ್ವಲ್ಪ ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ಕಾಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ರಿಪ್ಲೈ ಮಾಡಿಲ್ಲ ಅಂದರೆ ನಾನು ನಿಮ್ಮ ಕಾಮೆಂಟ್ಸ್ ನೋಡಿಲ್ಲ ಅಂತ ಅಲ್ಲ, ನೋಡಿದ್ದೀನಿ. ಬಟ್ ಕುತ್ಕೊಂಡು ಪ್ರತಿಯೊಂದು ಕಾಮೆಂಟ್ಗೂ ರಿಪ್ಲೈ ಮಾಡೋದು ಒಂದು ಸ್ವಲ್ಪ ಟೈಮ್ ಬೇಕಲ್ವಾ, ಸೊ ಆ ಟೈಮ್ ನನಗೆ ಸಿಗ್ತಾ ಇಲ್ಲ. ಡೆಫಿನೆಟ್ಲಿ ನಾನು ಎಲ್ಲರ ಕಾಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ ಟೈಮ್ ಆಗಿದ ತಕ್ಷಣ. ಸೊ ಈ ಡಿಸೈನ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಏನಾದರೂ ರಿಕ್ವೆಸ್ಟ್ಸ್ ಇದ್ದರೆ, ಎನಿ ಪರ್ಟಿಕ್ಯುಲರ್ ಡಿಸೈನ್ ನೀವು ಕಲಿಯು ಕಲಿಬೇಕು ಅಂತ ಇದ್ದರೆ ಈ ಥರ್ಟಿ ಡೇಸ್ ಒಳಗಡೆ, ಅಂದರೆ ಈ ಥರ್ಟಿ ಡಿಸೈನ್ಸ್ ಆಗಸ್ಟ್ ಒಳಗಡೆ ನೀವು ರಿಕ್ವೆಸ್ಟ್ ಮಾಡಿದ್ರೆ ನಾನು ಆ ಡಿಸೈನ್ದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಸೊ ವಾಟ್ಸ್ಯಾಪ್ ನಂಬರ್ಗೆ ನೀವು ರೆಫರೆನ್ಸ್ ಫೋಟೋನ ಶೇರ್ ಮಾಡಬೇಕಾಗತ್ತೆ. ಸೊ ಆಲ್ರೆಡಿ ಒಂದಷ್ಟು ಜನ ಒಂದಷ್ಟು ಡಿಸೈನ್ಸ್ನ ಶೇರ್ ಮಾಡಿದ್ದೀರಾ, ಅದೆಲ್ಲ ನಾನು ಇನ್ನೂ ಶೂಟ್ ಮಾಡ್ತಾ ಇದ್ದೀನಿ. ಹೇಗೆ ಹೇಗೆ ಆಗುತ್ತೆ ಹಾಗೆ ನಾನು ಒಂದೊಂದು ಡಿಸೈನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಬಟ್ ನೀವು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಒತ್ತಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಹತ್ರ ಹತ್ರ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಟಚ್ ಆಗ್ತಾ ಇದ್ದೀವಿ ಈ ಚಾನಲ್ಗೆ. ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಟಚ್ ಆಯಿತು ಅಂದರೆ ನನಗೆ ಸೆಕೆಂಡ್ ಯೂಟ್ಯೂಬ್ ಪ್ಲೇ ಬಟನ್ ಬರುತ್ತೆ. So I am super excited, ಎರಡನೇ play button. So it's not a joke, ಅದು ಮಾಡೋರ್ಗೆ ಗೊತ್ತು ಅದ್ರ ಕಷ್ಟ. But yeah, I love what I do, so I am happy about it. So ನೋಡಿ, ಫಿನಿಶ್ಡ್ ಲುಕ್ ನೋಡೋಣ. ಇದೇ ರೀತಿ ಕೊನೆವರೆಗೂ ಕಂಟಿನ್ಯೂ ಮಾಡ್ಕೊಂಡು ಹೋದ್ಮೇಲೆ ಈ ರೀತಿ ಕಾಣಿಸುತ್ತೆ. ಲಾಸ್ಟಲ್ಲಿ Single ಕ್ರೋಶೆನ ಹಾಕೊಂಡಿದ್ದೀನಿ. Single ಕ್ರೋಶೆ ಹಾಕ್ಕೊಂಡು ಒಂದು ಚೈನ್ ಹಾಕಿ ಕಟ್ ಮಾಡಿದ್ರೆ ಫಿನಿಶ್ ಆಗುತ್ತೆ ಡಿಸೈನು. ಸೊ ಲಾಸ್ಟಲ್ಲಿ ನೋಡಿ ನಿಮಗೆ ಹೇಗೆ ಎಂಡ್ ಆಗುತ್ತೆ ಹಾಗೆ. ಸೀರೆಯಲ್ಲಿ ಅಂದರೆ ಸೀರೆಗೆ ಮಾಡುವಾಗ ಒಂದೊಂದು ಸತಿ ಜಾಸ್ತಿ ಜಾಗ ಮಿಕ್ಕಿರಲ್ಲ, ಸೊ ಅದನ್ನ ನೋಡಿಕೊಂಡು ಅದ್ರ ಪ್ರಕಾರವಾಗಿ ನೀವು ಇದನ್ನು ಎಂಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾನು ಕಟ್ ಮಾಡಿಕೊಂಡು ಸೂಜಿ ಮೇಲಿರೋ ದಾರಾನ ಎಳ್ಕೊತಾ ಇದ್ದೀನಿ. ಇದಕ್ಕೆ ಗಂಟು ಹಾಕ್ಕೊಂಡು ಗ್ಲೂ ಹಾಕಿ ಫಿಕ್ಸ್ ಮಾಡಿದ್ರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಇದು ತುಂಬಾ ಒಂಥರ ಟ್ರೆಂಡಿ ಡಿಸೈನ್ ಅಂತಾನೆ ನನಗೆ ಅನ್ನಿಸ್ತು. ಇದನ್ನು ನೀವು ದುಪಟಾಸ್ಗೂ ಟ್ರೈ ಮಾಡ್ಬೋದು, ದುಪಟಾಸ್ಗೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಯಾವುದೇ ರೀತಿ ಬೀಡ್ಸ್ ಇಲ್ಲದೆ ಕೂಡ ನೋಡಿ ಒಂಥರ ಸಖತ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಏನು ಸಪೋರ್ಟ್ ಇಲ್ವಲ್ಲ, ಸೊ ಹಾಗಾಗಿ ಈ ಪೆಟಲ್ಸ್ ಎಲ್ಲ ಹೇಗೆ ಬೇಕೋ ಹಾಗೆ ತಿರುಗ್ತಾ ಇತ್ತು. ಸ್ವಲ್ಪ ನಮ್ಮ ಟ್ರಿಕ್ನ ಯೂಸ್ ಮಾಡಿದೆ, ಅಂದರೆ ಕೈದು ಹೀಟ್ನ ಕೊಟ್ಟರೆ ಅದು ನೀಟಾಗಿ ಕುತ್ಕೊಂತು. ಸೊ ನೀವು ಸೀರೆ ಮಾಡಿದಾಗೂ ಅಷ್ಟೇ ಈ ರೀತಿ ಡಿಸೈನ್ಸ್ ಟ್ರೈ ಮಾಡಿದಾಗ ಸ್ವಲ್ಪ ಹೀಟ್ ಟಚ್ ಮಾಡಬೇಕು ಅನಿಸುತ್ತೆ ನಿಮಗೆ.
ಕೈಯಲ್ಲಿ ಅಷ್ಟೊಂದು ಕೂರ್ತಾ ಇಲ್ಲ ಅನ್ನೋದಾದರೆ ಒಂದು ಸ್ವಲ್ಪ ಕಾಟನ್ ಬಟ್ಟೆನ ಹಾಕ್ಬಿಟ್ಟು ಅಯನ್ ಬಾಕ್ಸ್ನೇ ಇಡ್ಬೋದು. ಸಿಲ್ಕ್ ಸೆಟ್ಟಿಂಗ್ಗೆ ಸೆಟ್ ಮಾಡಿಬಿಟ್ಟು ಮೀಡಿಯಮ್ ಲೋ ಹೀಟ್, ಹೈ ಹೀಟಲ್ಲಿ ಇಡಬೇಡಿ. ಹೈ ಹೀಟಲ್ಲಿ ಇಟ್ಟರೆ ಒಂದೊಂದು ಸತಿ ಸಿಲ್ಕ್ ದಾರ ಸುಟ್ಟೋಗ್ಬಿಡತ್ತೆ. ಒಂದು ನೀಟಾಗಿ ಒಂದು ಲೈನಿಂಗ್ ಬಟ್ಟೆ ಅವ್ರ ಕಾಟನ್ ದುಪ್ಪಟ್ಟ ಇದ್ರ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಲೋ ಹೀಟ್ನ ಅಯನ್ ಲೋ ಹೀಟಲ್ಲಿ ಅಯನ್ ಬಾಕ್ಸ್ನ ಬಿಸಿ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಜಸ್ಟ್ ಕೈದು ಹೀಟಿಂದಾನೇ ನೋಡಿ ಆಲ್ಮೋಸ್ಟ್ ಸ್ಟ್ರೇಟ್ ಆಗೋಯ್ತು, but not up to the mark. ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿದಾಗ ನೋಡಿ ಈ ರೀತಿ ಆಯಿತು. So it should work, iron box technique should work. So I think yeah, ಈ ವಿಡಿಯೋ ಅಲ್ಲಿ ಇಷ್ಟೇ ಅನಿಸುತ್ತೆ. ಇದು ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಟ್ರೈ ಮಾಡಿ, ಲೈಕ್ ಆದರೆ ಲೈಕ್ ಒತ್ತೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.